ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಸಾಹಿತ್ಯ ಮತ್ತು ಸಂಸ್ಕಾರವನ್ನು ವಿಶ್ವವ್ಯಾಪಿ ಪ್ರಸರಿಸಿದ ಕೀರ್ತಿ ಬಂಜಾರ ಸಮುದಾಯಕ್ಕೆ ಸಲ್ಲಬೇಕು: ಆವರಗೊಳ್ಳ ಪುರವರ್ಗ ಹಿರೇಮಠದ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮೀಜಿ.
ಅಭಿಮಾನದ ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ.
ಹರಪನಹಳ್ಳಿ: ಶ್ರೀಮಂತಿಕೆಯ ಸಾಹಿತ್ಯ ಹಾಗೂ ಸಂಸ್ಕಾರವನ್ನು ವಿಶ್ವವ್ಯಾಪಿ ಪ್ರಸರಿಸಿದ ಕೀರ್ತಿ ಬಂಜಾರ ಸಮುದಾಯಕ್ಕೆ ಸಲ್ಲುತ್ತದೆ ಎಂದು ಆವರಗೊಳ್ಳ ಪುರವರ್ಗ ಹಿರೇಮಠದ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು.
ಇವತ್ತು ಕೂಡ ಸಮಾಜದ ಮೂಲ ಪರಂಪರೆ, ಸಾತ್ವಿಕ ದೇವರು, ಆರಾಧನೆ ಒಂದು ಪರಂಪರೆಯ ಉಳಿಗಳನ್ನಾಗಲಿ, ಸಂಸ್ಕೃತಿ ಸಂಸ್ಕಾರಗಳನ್ನಾಗಲಿ, ಆಗಲಿ, ಇವತ್ತು ಎಲ್ಲವೂ ಕೂಡ ಮೇಳೈಸಿಕೊಂಡು ಮೈಗೂಡಿಸಿಕೊಂಡು ಎಂದೆಂದೂ ಕೂಡ ಅಕ್ಷ ಎಡಬಿಡದೆ ಅದನ್ನ ಭವಿಷ್ಯತ್ತಿನಲ್ಲಿ ಯುವ ಪೀಳಿಗೆ ತಿಳಿಸಿಕೊಡೋದ್ರ ಮುಖಾಂತರ ಪ್ರಮುಖವಾಗಿ ಪ್ರಯತ್ನ ಮಾಡ್ತಕ್ಕಂಥ ಇವತ್ತು ಎಲ್ಲ ಸಮಾಜದಲ್ಲಿ ಮುಖ್ಯವಾಹಿನಿಯ ಸಮಾಜ ಅಂದ್ರೆ ಅದು ಬಂಜಾರ ಸಮಾಜ ಅಂತ ನಾವು ಹೇಳ್ಬೇಕಾಗುತ್ತೆ.
ತಾಲೂಕಿನ ಬೇವಿನಹಳ್ಳಿ ಸಣ್ಣ ತಾಂಡದಲ್ಲಿ ಶುಕ್ರವಾರ ನಡೆದ ಶ್ರೀ ಮಾರಿಯಮ್ಮ ದೇವಿ ಹಾಗೂ ಸಂತ ಸೇವಾಲಾಲ ಶಿಲಾಮೂರ್ತಿ ಸ್ಥಾಪನೆ, ಪ್ರಾಣ ಪ್ರತಿಷ್ಠಾಪನೆ, ದೇವಸ್ಥಾನದ ಉದ್ಘಾಟನೆ ಮತ್ತು ಗೋಪುರ ಕಳಸಾರೋಹಣ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಭಕ್ತಿ ಭಾವದಿಂದ ನಡೆದುಕೊಳ್ಳುವ ಬಂಜಾರರ ಪರಂಪರೆ ಮಠದೊಂದಿಗೆ ಅನನ್ಯ ಬಾಂಧವ್ಯ ಹೊಂದಿದೆ.
ಹೇಳಿ ನಮಗೆ ಹೇಳ್ತೆ, ಒಳ್ಳೆ ಕಲಾವಿದ ಭಜನಿ ಕೂಡ ಬಹಳ ಒಳ್ಳೆ ಕಲಾವಿದ, ಎಲ್ಲ ಹೇಳ್ತಾರೆ, ಎಲ್ಲ ಸಮಯದಲ್ಲೂ ಕೂಡ ಮಾಡ್ತಾರೆ ಕಣ್ಮಣಿ ಅಂತ.
ಪೂರ್ವಿಕರು ಹಾಕಿಕೊಟ್ಟ ಕಾಯಕ, ಸಹಬಾಳ್ವೆ, ಸಂಸ್ಕಾರವನ್ನು ಮೈಗೂಡಿಸಿಕೊಂಡು ಇತರರ ಪ್ರೀತಿಗೆ ಪಾತ್ರರಾಗಿದ್ದಾರೆ.
ಧಾರ್ಮಿಕ ನಗರಿ ಮೇಲೆ ಒಳ್ಳೆ ಕಾರ್ಯಕ್ರಮ ಕೇಳಿದೆ. ಆ ಎಲ್ಲ ಕಲಾವಿದರು ಕೂರೋದು ಬೇಡ, ಮುಂದೆ ಮೇಲ್ಪಂಕ್ತಿ ನಮ್ಮ ಇದ್ದಾರೆ.
ಲಂಬಾಣಿ ಸಮುದಾಯ ಕಟ್ಟಿಗೆ, ಉಪ್ಪು ಮಾರಾಟ ಮಾಡಿ ಜೀವನ ಕಟ್ಟಿಕೊಂಡ ಶ್ರಮಿಕ ಸಮಾಜದವರು ಎನಿಸಿಕೊಂಡು ಮಾದರಿಯಾಗಿದ್ದ.
ಅಭಿಮಾನದ ಎರಡು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಕೂಡ ಸಮಾಜದ ಮೂಲ ಪರಂಪರೆ, ಸಾತ್ವಿಕ ದೇವರು, ಆರಾಧನೆ, ಒಂದು ಪರಂಪರೆ ನಂಬಿಗಸ್ತಿಕೆಗಳನ್ನಾಗಲಿ, ಸಂಸ್ಕಾರಗಳನ್ನಾಗಲಿ, ಕಲೆಯನ್ನಾಗಲಿ ಇವತ್ತು ಎಲ್ಲವೂ ಕೂಡ ಮೇಳೈಸಿಕೊಂಡು ಮೈಗೂಡಿಸಿಕೊಂಡು ಎಂದೆಂದೂ ಕೂಡ ಅಕ್ಷರ ಎಡಬಿಡ ಎಡಬಿಡದೆ ಅದನ್ನ ಭವಿಷ್ಯದ ಪೀಳಿಗೆ ಮುಖಾಂತರ ಮಾಡ್ತಕ್ಕಂಥ ಇವತ್ತು ಎಲ್ಲ ಮುಖ್ಯವಾಹಿನಿ.
ಅಂದಿನ ಶ್ರಮದ ಫಲ ಬೆಳಕು ಉತ್ತಮ ನಾಗರಿಕತೆಯ ಬದುಕು ನಡೆಸುತ್ತಿದೆ. ಶೈಕ್ಷಣಿಕವಾಗಿ ಪ್ರಗತಿ ಹೊಂದಿ ಆರ್ಥಿಕ ಅಭಿವೃದ್ಧಿ ಹೊಂದಬೇಕು. ಗ್ರಾಮದಲ್ಲಿನ ದೇವಸ್ಥಾನಗಳನ್ನು ಶುಚಿಯಾಗಿಟ್ಟು ನಿತ್ಯ ಪೂಜಾ ಕೈಂಕರ್ಯಗಳನ್ನು ನಿರ್ಮಲನ ಚಿಂತನೆಗಳ ಮೂಲಕ ದೇವರಿಗೆ ಸಲ್ಲಿಸಿದ್ದಲ್ಲಿ ಮೋಕ್ಷ ಪ್ರಾಪ್ತಿಯಾಗಲಿದೆ ಎಂದರು. ಕೆಬಿ ತಾಂಡಾ ಶಕ್ತಿಪೀಠದ ಶಿವಪ್ರಕಾಶ ಮಹಾರಾಜ್ ಆಶೀರ್ವಚನ ನೀಡಿ, ಧರ್ಮ ಎಂದರೆ ಕೇವಲ ಜಾತಿ ಜನಾಂಗದ ಸೂಚ್ಯಂಕವಲ್ಲ. ಸಂತ ಸೇವಾಲಾಲ್ ನುಡಿಯಂತೆ ಹಸಿದವರಿಗೆ ಅನ್ನವನ್ನು ನೀಡುವುದೇ ಧರ್ಮವಾಗಿದೆ. ವೇಷಭೂಷಣದ ಮೂಲಕವೇ ಜನಾಂಗವನ್ನು ಪ್ರತಿಬಿಂಬಿಸುವ ನಮ್ಮ ಹಿರಿಮೆಯನ್ನು ಮುಂದಿನ ಪೀಳಿಗೆಗೆ ವಿಸ್ತರಿಸಬೇಕು ಎಂದರು. ಮಾಜಿ ಶಾಸಕರಾದ ಎಸ್ ವಿ ರಾಮಚಂದ್ರಪ್ಪ ಮಾತನಾಡಿ, ವಾಲ್ಮೀಕಿ ಹಾಗೂ ಲಂಬಾಣಿಗರು ಸಹೋದರ ಸಮುದಾಯವಾಗಿದ್ದು, ರಾಜಕೀಯ ಹಾಗೂ ಶೈಕ್ಷಣಿಕವಾಗಿ ಮುಖ್ಯವಾಹಿನಿಗೆ ಬರಬೇಕು. ಕ್ಷೇತ್ರದ ಕಡೆ ಗ್ರಾಮಗಳು ಅಭಿವೃದ್ಧಿಯಿಂದ ವಂಚಿತವಾಗುತ್ತಿವೆ. ಸರ್ಕಾರ ಈ ಕಡೆಗೆ ಗಮನ ಹರಿಸಬೇಕು ಎಂದರು. ಮುಖಂಡ ಮಹಾಂತೇಶ್ ನಾಯ್ಕ್ ಪಾಟೀಲ್, ಕೆಂಚನಗೌಡ, ಕೊಟ್ರಯ್ಯಸ್ವಾಮಿ, ಡಿಲ್ಯ ನಾಯ್ಕ್, ಎಲ್ ಯಶೋಧರ ನಾಯ್ಕ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಂದ್ರನಾಯ್ಕ್, ಕುಬೇಂದ್ರ ನಾಯ್ಕ್, ಸಿ ಎಲ್ ಚಂದ್ರನಾಯ್ಕ್, ಉಮಾಶಂಕರ್, ವೆಂಕಟೇಶ್ ನಾಯ್ಕ್, ಎಂ ಜ್ಯೋತಿ, ಕಾರ್ಬಾರಿ ರಾಜನಾಯ್ಕ್, ಹನುಮಂತ್ ನಾಯ್ಕ್, ನಾಗರಾಜ್ ನಾಯ್ಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವರದಿ ಗುಡಿಹಳ್ಳಿ ಮಂಜುನಾಥ್.
ಅಂದ್ರೆ ಬಂಜಾರ ಸಮಾಜ ಅಂತ ಹೇಳ್ಬೇಕಾಗುತ್ತೆ.
ನಮಸ್ಕಾರ, ಇದು ನಿಮ್ಮ G B H sixty three updates YouTube channel.
ಅದಕ್ಕಾಗಿ ನಮ್ಮ ಮುರಳೀಧರನ್ ಹೇಳಿದ್ವಿ, ಅವ್ರ ಮೊದ್ಲೇ ಕಲಾವಿದ
ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ.
ಬಹಳ ಒಳ್ಳೆ ಕಲಾವಿದ, ಎಲ್ಲ ಆಲ್ರೌಂಡರ್ ಹೇಳ್ತಾರೆ, ಎಲ್ಲ ಕಲಾವಿದ ಒಳ್ಳೆ ಕೆಲಸ ಸಮಾಜದವ್ರು ಕಳಕಳಿ ಅಂತ ಧಾರ್ಮಿಕ ಸಂಘಟನೆ ಮೇಲೆ ಒಳ್ಳೆ ರೂಪಿಸ್ತಕ್ಕಂಥ ಕೇಳಿದೆ.
ಹಾಗೂ ನವೆಂಬರ್ ಒಂದರ ಈ ದಿನ ಕರ್ನಾಟಕ ರಾಜ್ಯದ ರಾಜ್ಯೋತ್ಸವದ ಶುಭಾಶಯಗಳನ್ನು ತಮಗೆ ಕೋರುತ್ತೇನೆ.
ಆ ಎಲ್ಲ ಕಲಾವಿದರು ಮುಂದೆ ಮೇಲ್ಪಂಕ್ತಿಯಲ್ಲಿ ಕುತ್ಕೊಳ್ಳಿ.
ಧನ್ಯವಾದಗಳು.
ನಮ್ಮ ಇವತ್ತು ಪತ್ರಕರ್ತರು ಬಂದಾರ, ಹಿಂಗ್ ತಕ್ಕಂಡ್ರಪ್ಪ.